ನಮಸ್ಕಾರ, ನನ್ನ ಹೆಸರು ಜಯಶ್ರೀ. ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರ್ಕಾರಿ ಪ್ರೌಢಶಾಲೆ, ಅರಸೀಕೆರೆ.
ನಮಸ್ಕಾರ, ನನ್ನ ಹೆಸರು ರಚನಾ. ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆ ಹೆಸರು ಸರ್ಕಾರಿ ಪ್ರೌಢಶಾಲೆ, ಅರಸೀಕೆರೆ.
ಇಂದು ನಾವು ದಸರಾ ರಜಾ ಅವಧಿಯಲ್ಲಿ ಮಾಡಿರುವಂತಹ ಮಾದರಿ ಇದಾಗಿದೆ. ಇದು ಸೌರಶಕ್ತಿಯ ಉಪಯೋಗ ಅಥವಾ ಸೋಲಾರ್ನ ಉಪಯೋಗ.
ಈ ಸೋಲಾರ್ ಪ್ಯಾನಲ್ ವಿದ್ಯುತ್ತನ್ನು ಹೇಗೆ ಸೌರಶಕ್ತಿಯಿಂದ ಪಡೆದುಕೊಂಡು ಹೇಗೆ ಸರಬರಾಜು ಮಾಡುತ್ತದೆ ಮತ್ತು ಇದರಿಂದ ಹೇಗೆ ಉಪಯುಕ್ತಕಾರಿಯಾಗಿದೆ ಎಂದು ತಿಳಿಯೋಣ.
ಇಡೀ ಏಷ್ಯಾ ಖಂಡದಲ್ಲಿಯೇ ನಮ್ಮ ಭಾರತದಲ್ಲಿ ಪ್ರಪ್ರಥಮ ಬಾರಿಯಾಗಿ ಸೌರಶಕ್ತಿ ಉತ್ಪಾದನೆಯಾಗಿ ಪ್ರಪ್ರಥಮ ಸ್ಥಾನವನ್ನ ಪಡೆದಿದೆ.
ಈ ಸೌರಶಕ್ತಿ ಹೆಚ್ಚಾಗಿ ನಮ್ಮ ಭಾರತದಲ್ಲಿ 2003ರಲ್ಲಿ 73.55 ಮೆಗಾವ್ಯಾಟ್ ಸೌರಶಕ್ತಿ ಉತ್ಪಾದನೆಯಾಗುತ್ತಿದೆ.
ಈ ಸೋಲಾರ್ ಪ್ಯಾನೆಲ್ ಸೂರ್ಯನಿಂದ ಬೆಳಕನ್ನ ಹೇಗೆ ಪಡೆದುಕೊಳ್ಳುತ್ತದೆ ಎಂಬುದು ಈ ಮಾದರಿಯ ಪ್ರಮುಖ ಉದ್ದೇಶವಾಗಿದೆ.
ಶಕ್ತಿ ಮೋಡಗಳಿಂದ ಪ್ರತಿವರ್ತನೆ ಆಗಿ ಮತ್ತು ಹಿಂತಿರುಗುತ್ತದೆ. ಎಷ್ಟು ಹಿಂತಿರುಗುತ್ತದೆ ಆಗುತ್ತದೆ ಅನ್ನೋದನ್ನ ಶಕ್ತಿಯ ಮೌಲ್ಯ ಎಂದು ಕರೆಯುತ್ತೇವೆ.
ಸೋಲಾರ್ ಸೂರ್ಯನಿಂದ ಬರುವ ಕಿರಣಗಳನ್ನ ಈ ನಮ್ಮ ಭೂಮಿಯಲ್ಲಿರುವ ಸಾಗರಗಳಾಗಿರಬಹುದು, ನೆಲಗಳಾಗಿರಬಹುದು, ಅವು ಸೂರ್ಯನಿಂದ ಬರುವ ಕಿರಣಗಳನ್ನ ಹೀರಿಕೊಳ್ಳುತ್ತವೆ. ಮೊದಲನೆಯದಾಗಿ ನಾವು ಈ ಮಾದರಿಯನ್ನ ಆರು ಭಾಗಗಳಾಗಿ ವಿಂಗಡಿಸಿದ್ದೇವೆ.
ಮೊದಲನೆಯದಾಗಿ ಜಮೀನು. ಈ ಜಮೀನಿನಲ್ಲಿ ರೈತರು ರಾತ್ರಿ ಸಮಯದಲ್ಲಿ ಸಸ್ಯಗಳಿಗೆ ನೀರಾಯಿಸುವಾಗ ಬಹಳ ಅನುಕೂಲವಾಗುತ್ತದೆ. ಈ ವಿದ್ಯುತ್ ಸರಬರಾಜಿನಿಂದ ರಾತ್ರಿ ಹೊತ್ತು ಸಸ್ಯಗಳಿಗೆ ನೀರನ್ನು ಹಾಯಿಸಬಹುದು.
ನಂತರ ಮನೆ. ಮನೆಯಲ್ಲಿ ಜನರು ವಾಸವಾಗುತ್ತಾರೆ. ಜೀವಿಗಳು ವಾಸಿಸುವಂತಹ ಒಂದು ಮೂಲ ಎಂದರೆ ಅದು ಮನೆ. ಮನೆಯಲ್ಲಿ ವಿದ್ಯುತ್ ಪೂರೈಕೆ ಬಹಳ ಮುಖ್ಯವಾದುದು. ಆದ್ದರಿಂದ ಸೋಲಾರ್ ಪ್ಯಾನೆಲ್ ಸೂರ್ಯನಿಂದ ಬರುವ ಶಕ್ತಿಯನ್ನ ಹೀರಿಕೊಂಡು ಈ ನಮ್ಮ ಮನೆಗೆ ಆಗಿರಬಹುದು, ಕರೆಂಟ್ ಕಂಬಗಳಿಗಾಗಿರಬಹುದು, ವಿದ್ಯುತ್ತನ್ನ ಪೂರೈಕೆ ಮಾಡುತ್ತವೆ. ಆದ ಕಾರಣ ಮನೆಯಲ್ಲಿರುವ ನಿವಾಸಿಗಳಿಗಾಗಿರಬಹುದು ಅಥವಾ ಮನುಷ್ಯರಿಗಾಗಿರಬಹುದು, ಇದು ತುಂಬಾ ಉಪಯುಕ್ತವಾಗಿದೆ. ನಂತರ ಪಾರ್ಕ್.
ಪಾರ್ಕ್ನಲ್ಲೂ ಸಹ ವೃದ್ಧರು ಮತ್ತು ಹುಡುಗರು ಬೆಳಗ್ಗೆ ಮತ್ತು ಸಾಯಂಕಾಲದಲ್ಲಿ ಆಟ ಆಡಲು ಮತ್ತು ವ್ಯಾಯಾಮ ಮಾಡಲು ಬಂದಾಗ ಅಲ್ಲಿ ಬಹಳ ಈ ವಿದ್ಯುತ್ ಅನುಕೂಲವಾಗುತ್ತದೆ.
ನಂತರ ಕಾರ್ಖಾನೆ. ಕಾರ್ಖಾನೆಯಲ್ಲಿ ಈಗ ನಾವು ನೋಡಬಹುದಾದರೆ ಸಕ್ಕರೆ ಕಾರ್ಖಾನೆ, ಉಕ್ಕಿನ ಕಾರ್ಖಾನೆ, ಕಬ್ಬಿಣ ಕಾರ್ಖಾನೆ ಮುಂತಾದ ಕಾರ್ಖಾನೆಗಳು ಈ ನಮ್ಮ ಕರ್ನಾಟಕದಲ್ಲಿ ಉಪಸ್ಥಿತಿಯಲ್ಲಿವೆ. ಅವುಗಳು ಹೇಗೆ ಕಾರ್ಯನಿರ್ವಹಿಸುತ್ತವೆ ಅಂದರೆ, ಕಾರ್ಯನಿರ್ವಹಿಸುವುದರಲ್ಲಿ ಬಹಳ ಪ್ರಮುಖವಾದದ್ದು ವಿದ್ಯುತ್. ವಿದ್ಯುತ್ನಿಂದ ಪೂರೈಕೆ ಆದ ಒಂದು ಬೆಳಕಾಗಿರಬಹುದು ಅಥವಾ ಮಷಿನ್ಗಳು ಏನು ಕಾರ್ಯನಿರ್ವಹಿಸಲು ವಿದ್ಯುತ್ ಬಹಳ ಪೂರೈಕೆ ಆಗುತ್ತದೆ. ಆದ್ದರಿಂದ ಸೋಲರ್ ಸೂರ್ಯನಿಂದ ಶಕ್ತಿಯನ್ನ ಹೀರಿಕೊಂಡು ನಮ್ಮ ಈ ಕಾರ್ಖಾನೆಗಳಿಗೆ ವಿದ್ಯುತ್ತನ್ನ ಪೂರೈಕೆ ಮಾಡುವುದರ ಮೂಲಕ ಕಾರ್ಖಾನೆಗಳಿಗೆ ಉಪಯುಕ್ತವಾಗಿವೆ. ನಂತರ ಹೋಟೆಲ್.
ಹೋಟೆಲ್ನಲ್ಲೂ ಸಹ ಈ ವಿದ್ಯುತ್ ಬಹಳ ಉಪಯುಕ್ತಕಾರಿಯಾಗಿದೆ. ಹೇಗೆಂದರೆ ಹೋಟೆಲ್ನಲ್ಲಿ ಬರುವ ಗ್ರಾಹಕರಿಗೆ ಮತ್ತು ಹೋಟೆಲ್ ನಡೆಸುವವರಿಗೂ ಸಹ ಈ ವಿದ್ಯುತ್ ಬಹಳ ಉಪಯುಕ್ತಕಾರಿಯಾಗಿದೆ.
ಈ ಹೋಟೆಲ್ ಆಕರ್ಷಣೀಯ ಒಂದು ಸ್ಥಳವೆಂದರೆ ಅದು ಹೋಟೆಲ್ ಆಗಿರುತ್ತದೆ. ಹೋಟೆಲ್ಗೆ ಒಳಗೆ ಆಕರ್ಷಣೆ, ಜನರನ್ನ ಆಕರ್ಷಿಸಲು ಬೇಕಾಗಿ ವಿದ್ಯುತ್ ಬಹಳ ಪೂರೈಕೆ ಆಗುತ್ತದೆ. ಆದ್ದರಿಂದ ಕರೆಂಟ್ ಕಂಬಗಳಾಗಿರಬಹುದು ಮತ್ತೆ ಹೋಟೆಲ್ ಒಳಗೆ ವಿದ್ಯುತ್ ಬಲ್ಬ್ಗಳಾಗಿರಬಹುದು ಮುಂತಾದ ಒಂದು ಕ್ರಿಯೆಗೆ ಏನು ವಿದ್ಯುತ್ಗಳಿಗೆ ಈ ಒಂದು ಹೋಟೆಲ್ ತುಂಬಾ ಉಪಯುಕ್ತವಾಗಿದೆ. ಮತ್ತು ಸೋಲಾರ್ ಪ್ಯಾನಲ್ ಸೂರ್ಯನಿಂದ ಶಕ್ತಿಯನ್ನ ಪಡೆದು ಹೋಟೆಲ್ಗೆ ಸರಬರಾಜು ಅಂದ್ರೆ ಎಲ್ಲ ಕಡೆ ಸರಬರಾಜು ಮಾಡುವ ಕಾರಣ ಇಲ್ಲಿ ವಿದ್ಯುತ್ ಬಹಳ ಉತ್ಪಾದನೆಯಾಗಿ ಬಹಳ ಪೂರೈಕೆ ಆಗುತ್ತದೆ ಮತ್ತು ಆಕರ್ಷಣೀಯ ಸ್ಥಳವೆಂದರೆ ಅದು ಹೋಟೆಲ್ ಆಗಿರುತ್ತದೆ.
ಈಗ ನಾವು ಇದು ಹೇಗೆ ಕಾರ್ಯವನ್ನು ನಿರ್ವಹಿಸುತ್ತದೆ ಎಂದು ನೋಡೋಣ.
ನೀವು ಈಗ ನೋಡುತ್ತಿರಬಹುದು ಎಷ್ಟು ಬೆಳಕು ಪೂರೈಕೆ ಆಗುತ್ತಿದೆ ಮತ್ತು ಸುಂದರವಾಗಿ ಕಾಣುತ್ತಿದೆ. ಮತ್ತು ಹೇಗೆ ಜೀವಿಗಳಿಗಾಗಿರಬಹುದು ಅಥವಾ ಪ್ರಾಣಿಗಳಿಗಾಗಿರಬಹುದು ಎಷ್ಟು ಪೂರೈಕೆ ಆಗುತ್ತದೆ ಎಂಬುದು ಈ ಮಾದರಿಯ ಮೂಲಕ ನಾವು ತಿಳಿಯಬಹುದು. ಮತ್ತು ರಾತ್ರಿ ಹೊತ್ತು ಜೀವಿಗಳು, ವಾಹನಗಳು ತುಂಬಾ ಓಡಾಡುತ್ತವೆ. ಆದ ಕಾರಣ ಈ ವಿದ್ಯುತ್ನ ಪೂರೈಕೆ ಆಗುವುದರಿಂದ ಬಹಳ ಉಪಯುಕ್ತವಾಗಿರುತ್ತದೆ.
ಬಹಳ
ಈ ಒಂದು ಮಾದರಿ ಜನರಿಗೆ ತುಂಬಾ ಉಪಯುಕ್ತವಾಗುತ್ತದೆ. ಮತ್ತೆ ಇದು ಸೋಲಾರ್ನ ನಾವೆಲ್ಲರೂ ಬಳಸುವುದರಿಂದ ಹೆಚ್ಚು ಇದರಿಂದ ಅನೇಕ ಒಂದು ಕೆಲಸಗಳಿಗೆ, ಕಾರ್ಯಗಳಿಗೆ, ಮನೆಗಳಿಗೆ, ಕಾರ್ಖಾನೆಗಳಿಗೆ, ಹೋಟೆಲ್ಗಳಿಗೆ ಉಪಯುಕ್ತವಾಗುವಂತೆ ನಾವು ಏನು ವಿದ್ಯುತ್ ಸರಬರಾಜು ಮಾಡುತ್ತದೆ. ಆದ್ದರಿಂದ ಸೋಲಾರ್ ಪ್ಯಾನೆಲ್
ಒಂದು ನೈಸರ್ಗಿಕ ನವೀಕರಿಸಬಹುದಾದ ಒಂದು ಸಂಪನ್ಮೂಲವಾಗಿದೆ.
ನೈಸರ್ಗಿಕ ಸಂಪನ್ಮೂಲವಾಗಿದೆ. ಧನ್ಯವಾದಗಳು.
ಧನ್ಯವಾದಗಳು.